ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ನಾವು ನಿನ್ನೆ ಸೆಷನ್ನಲ್ಲಿ ಕವಿಗಳ ಕಾವ್ಯನಾಮ ಹಾಗೂ ಕವಿಗಳ ಬಿರುದುಗಳ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇದು ಅದರ ಮುಂದುವರಿದ ಭಾಗವಾಗಿದೆ. ನಾವಿಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನಾನು ಇಪ್ಪತ್ತು ಬಿರುದುಗಳು ಮತ್ತು ಇಪ್ಪತ್ತೈದು ಕಾವ್ಯನಾಮಗಳ ಪಟ್ಟಿಯನ್ನು ಮಾಡಿದ್ದೀನಿ. ಜೊತೆಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮತ್ತು ನಿನ್ನೆ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಕರ್ನಾಟಕದ ಕಬೀರ ಅಂದರೆ ಯಾರು ಅಂತ. ಕರ್ನಾಟಕದ ಕಬೀರ ಅಂತ ನಾವು ಶಿಶುನಾಳ ಶರೀಫರನ್ನು ಕರಿತೀವಿ. ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ನೀಡಿದ್ದೀರಾ. ಯಾರೆಲ್ಲ ಉತ್ತರವನ್ನು ನೀಡಿದಿರೋ ಅವರ ಹೆಸರುಗಳನ್ನು ಪಟ್ಟಿ ಮಾಡಿದ್ದೀನಿ, ಅದನ್ನು ಕೊನೆಯಲ್ಲಿ ನೋಡೋಣ. ಓಕೆನಾ? ಈಗ ಮೊದಲು ಕವಿಗಳ ಬಿರುದುಗಳನ್ನು ನೋಡ್ತಾ ಹೋಗೋಣ. ಮೊನ್ನೆದ್ದು ಕನ್ನಡದ ನಾಡೋಜ ಅಂತ ನಾವು ಯಾರನ್ನು ಕರಿತೀವಿ ಅಂದರೆ ಮುಳಿಯ ತಿಮ್ಮಪ್ಪಯ್ಯ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕರ್ನಾಟಕ ಶಾಸನ ಪಿತಾಮಹ ಬಿ ಎಲ್ ರೈಸ್. ಹರಿದಾಸ ಪಿತಾಮಹ ಶ್ರೀಪಾದರಾಯರು. ಅಭಿನವ ಸರ್ವಜ್ಞ ಉತ್ತಂಗಿ ಚೆನ್ನಪ್ಪ. ವಚನಶಾಸ್ತ್ರ ಪಿತಾಮಹ ಫಗು ಹಳಗಟ್ಟಿ. ಇದನ್ನು ನಮಗೆ ಹಿಂದೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಆಲ್ರೆಡಿ, ವಚನ ಪಿತಾಮಹ ಅಂತ ನಾವು ಯಾರನ್ನು ಕರಿತೀವಿ ಅಂತ. ವಚನಶಾಸ್ತ್ರ ಪಿತಾಮಹ ಅಥವಾ ವಚನ ಪಿತಾಮಹ ಫಗು ಹಳಕಟ್ಟಿ, ವಚನ ಬ್ರಹ್ಮ ಜಚನಿ. ಇವೆರಡೂ ಕನ್ಫ್ಯೂಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ವಚನ ಪಿತಾಮಹ ಅಂದರೆ ಫಗು ಹಳಕಟ್ಟಿ, ವಚನ ಬ್ರಹ್ಮ ಅಂದರೆ ಜಚನಿ. ಓಕೆ, ನೆಕ್ಸ್ಟು ಕನ್ನಡದ ಕಾಳಿದಾಸ ಎಸ್ ವಿ ಪರಮೇಶ್ವರ ಭಟ್. ವ್ಯಾಕರಣ ತೀರ್ಥ ವೈ ಚಂದ್ರಶೇಖರ್ ಶಾಸ್ತ್ರಿ. ಪತ್ರಿಕಾರಂಗದ ಭೀಷ್ಮ ಕೆ ಶಾಮರಾವ್. ರಾಜರ್ಷಿ ಅಂತ ನಾವು ಕೃಷ್ಣರಾಜ ಒಡೆಯರನ್ನು ಕರಿತೀವಿ. ರಸಋಷಿ ಕುವೆಂಪು. ವರಕವಿ ಅಂದರೆ ಬೇಂದ್ರೆ, the Ra ಬೇಂದ್ರೆಯವರನ್ನು ನಾವು ವರಕವಿ ಅಂತ ಕರಿತೀವಿ. ಇನ್ನು ಚಲಿಸುವ ವಿಶ್ವಕೋಶ ಅಥವಾ ಕಡಲ ತೀರದ ಭಾರ್ಗವ ಅಂತ ನಾವು ಯಾರನ್ನು ಗುರುತಿಸ್ತೀವಿ? ಶಿವರಾಮ್ ಕಾರಂತ್. ಚಲಿಸುವ ವಿಶ್ವಕೋಶ ಮತ್ತು ಕಡಲ ತೀರದ ಭಾರ್ಗವ ಶಿವರಾಮ್ ಕಾರಂತ್. ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿ. ಕುಂದರನಾಡಿನ ಕಂದ ಅಂದರೆ ಬಸವರಾಜ್ ಕಟ್ಟಿಮನಿ. ದಲಿತ ಕವಿ ಸಿದ್ಧಲಿಂಗಯ್ಯ. ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಪ್ರಾಕ್ತನ ವಿಮರ್ಶಾ ವಿಚಕ್ಷಣ ಅಂದರೆ ಆರ್ ನರಸಿಂಹಾಚಾರ್. ಪ್ರಾಕ್ತನ ವಿಮರ್ಶಾ ವಿಚಕ್ಷಣ ಅಂದರೆ ಆರ್ ನರಸಿಂಹಾಚಾರ್. ಇನ್ನು ಕರ್ನಾಟಕದ ಕಬೀರ ಅಂದರೆ ಶಿಶುನಾಳ ಶರೀಫರು. ಓಕೆ, ಇದಿಷ್ಟು ಬಿರುದುಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಈಗ ನಾವು ಕಾವ್ಯನಾಮಗಳನ್ನು ನೋಡ್ತಾ ಹೋಗೋಣ. ಒಂದನೇದು ಬಳ್ಳಾರಿ ಭೀಮಸೇನ್ ರಾವ್ ಬೀಚಿ. ಸಕ್ಕರಿ ಬಾಳಾಚಾರ್ಯ ಶಾಂತಕವಿ. ಈ ಒಂದು ಪ್ರಶ್ನೆಯನ್ನು ನಮಗೆ ಗ್ರೂಪ್ ಸಿಯಲ್ಲಿ ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸೇಮ್ ಕ್ವಶನ್ ಕೇಳಿದ್ದಾರೆ. ಸಕ್ಕರಿ ಬಾಳಾಚಾರ್ಯ ಅವರ ಕಾವ್ಯನಾಮ ಶಾಂತಕವಿ, ಇದನ್ನು ನೆನ್ಪಿಟ್ಕೊಂಡಿರಿ. ನೆಕ್ಸ್ಟು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ, ಇದು ಬಿ ಎಂ ಶ್ರೀಯವರ ಪೂರ್ಣ ಹೆಸರು. ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ, ಬಿ ಎಂ ಶ್ರೀಯವರ ಪೂರ್ಣ ಹೆಸರೇನು ಅಂತ ಎರಡು ಸಾವಿರದ ಹದಿನೆಂಟರ Group c question ಪೇಪರಲ್ಲಿ ಕೇಳಿರುವಂಥದ್ದು. ಇವರ ಕಾವ್ಯನಾಮ ಶ್ರೀ. ಬಿ ಎಂ ಶ್ರೀಯವರ ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಆದರೆ ಇವರ ಕಾವ್ಯನಾಮ ಶ್ರೀ. ಓಕೆನಾ? ನೆಕ್ಸ್ಟು ಬೆಟಗೇರಿ ಕೃಷ್ಣ ಶರ್ಮಾ ಆನಂದಕಂದ, ಮನ ಜವರಯ್ಯ ಮನಜ. ಇವರ ಹೆಸರಿನ ಪ್ರಾರಂಭದ ಅಕ್ಷರಗಳನ್ನು ಇವರು ಕಾವ್ಯನಾಮವಾಗಿ ಬಳಸ್ತಾ ಇದ್ರು. ಇಲ್ಲಿ ನೋಡಿ, ಮ ನ ಜ, ಇದು ಇವರ ಕಾವ್ಯನಾಮ. ಇಲ್ಲಿ ನಾವು ಇನ್ನೊಂದು ಅಂಶವನ್ನು ನೋಡ್ಕೊಳ್ಬೇಕು, ಮನುಜ ಅಂತಲೂ ಬರುತ್ತೆ. ಮ ನು ಜ ಇದು ಯಾರ ಕಾವ್ಯನಾಮ ಅಂತ ಕೇಳಿದರೆ ದೊಡ್ಡರಂಗೇಗೌಡ ಅವರ ಕಾವ್ಯನಾಮ. ಇನ್ನು ಕೇವಲ ಮನಜ ಅಂತ ಬಂದರೆ ಅದು ಮನ ಜವರಯ್ಯವರ ಕಾವ್ಯನಾಮ. ಇವೆರಡು ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ನಿಮಗೆ ಹೇಳ್ತಾ ಇರುವಂಥದ್ದು. ಮನುಜ ಅಂತ ಬಂದರೆ ಅದು ದೊಡ್ಡರಂಗೇಗೌಡ ಅವರ ಕಾವ್ಯನಾಮವಾಗಿರುತ್ತೆ. ನೆಕ್ಸ್ಟು ಎ ಆರ್ ಕೃಷ್ಣಶಾಸ್ತ್ರಿ ಇವರ ಕಾವ್ಯನಾಮ ಶ್ರೀಪತಿ. ವ್ಯಾಸರಾಯ ಬಲ್ಲಾಳ ವ್ಯಾಸರಾಯ ಬಲ್ಲಾಳ ಇವರ ಕಾವ್ಯನಾಮ ರಾಜೀವ. ಮನೋಹರ ಬಾಲಚಂದ್ರ ಗಾಣಿಕರ್ ಇವರ ಕಾವ್ಯನಾಮ ಕಾವ್ಯ ಪ್ರೇಮಿ ಅಥವಾ ಮನೋಹರ. ನೆಕ್ಸ್ಟು ಮಲ್ಲಾಡಿ ರಾಘವೇಂದ್ರ ಸ್ವಾಮಿಗಳ ಕಾವ್ಯನಾಮ ಏನಾಗಿತ್ತು ಅಂದರೆ ತಿರುಕ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಕಾವ್ಯನಾಮ ಶ್ರೀನಿವಾಸ. ಡಾಕ್ಟರ್ ಎಂ ಶಿವರಾಮ ಇವರ ಕಾವ್ಯನಾಮ ರಾಶಿ. ರಾಮೇಗೌಡ ಇವರ ಕಾವ್ಯನಾಮ ರಾಘವ. ವಿನಾಯಕ ಕೃಷ್ಣ ಗೋಕಾಕ್ ವಿನಾಯಕ. ವೆಂಕಟರಾವ್ ಭಾರತಿ ಪ್ರಿಯ. ಎಂ ಸುಬ್ರಹ್ಮಣ್ಯ ರಾಜ್ ಅರಸ್ ಇವರ ಕಾವ್ಯನಾಮ ಚದುರಂಗ. ಸ್ವಾಮಿ ವೆಂಕಟಾದ್ರಿ ಅಯ್ಯರು ಸಂಸ. ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರು ವಿಚಾರಪ್ರಿಯ. ಸಿದ್ದಯ್ಯ ಪುರಾಣಿಕ್ ಕಾವ್ಯಾನಂದ. ಇವರ ಪ್ರಶ್ನೆಯನ್ನು ಕೇಳಿದರೆ ಹೊಂದಿಸಿ ಬರೆಯಿರಿ ರೀತಿಯಲ್ಲಿ ಕೇಳಿದರೆ ಪ್ರಶ್ನೆ ಯಾವ ರೀತಿ ಇದೆ ಅನ್ನೋದನ್ನು ಅನ್ನೋದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಮುಂದೆ ನೋಡೋಣ. Next Siddalingaiah Nisargapriya, S R Narayanarao Bharati Suta, Siddavanahalli Krishnaiah Sharma ಇವರ ಕಾವ್ಯನಾಮ ಹರಟೆ ಮಲ್ಲ, Simpilinganna Bharata, H S Anasuya Triveni, C P Krishnakumar ಇವರ ಕಾವ್ಯನಾಮ ಇವರ ಹೆಸರಿನ ಪ್ರಾರಂಭದ ಅಕ್ಷರ ಸಿ ಪಿ ಕೆ ಅನ್ನೋದು ಇವರ ಕಾವ್ಯನಾಮವಾಗಿತ್ತು. ಓಕೆ, ಇದಿಷ್ಟು ಕಾವ್ಯನಾಮಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಈಗ ನಾವು ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಕನ್ನಡದ ದಾಸಯ್ಯ ಎಂದು ಪ್ರಸಿದ್ಧರಾಗಿರುವ ಶಾಂತಕವಿಗಳ ನಿಜನಾಮವೇನು? ಈ ಒಂದು ಪ್ರಶ್ನೆಯನ್ನು Group c ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂತಹ ಪ್ರಶ್ನೆ. ಆಪ್ಷನ್ಸು ಪೂತಿ ನರಸಿಂಹಾಚಾರ್ಯರು, ಡಿ ಎಲ್ ನರಸಿಂಹಾಚಾರ್ಯರು, ಎಸ್ ಜೆ ನರಸಿಂಹಾಚಾರ್ಯರು, ಸಕ್ಕರಿ ಬಾಳಾಚಾರ್ಯರು. ಇಲ್ಲಿ ಶಾಂತಕವಿ ಅಂದರೆ ಸಕ್ಕರಿ ಬಾಳಾಚಾರ್ಯ. ಓಕೆ, ಇದು ರಿಪೀಟ್ ಆಗಿದೆ, ಮತ್ತೆ ನೋಡೋಣ, ಅದನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ.
ಕವಿಗಳು ಮತ್ತು ಅವರ ಕಾವ್ಯನಾಮಗಳನ್ನು ಸರಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಸಿದ್ದಯ್ಯ ಪುರಾಣಿಕ ಇವರ ಕಾವ್ಯನಾಮ ಕಾವ್ಯಾನಂದ, Da Ra Bendre Ambikatanaya Datta, Ajjampura Seetharama Ananda, ಇನ್ನು ಚನ್ನ ಚನ್ನಮಲ್ಲಪ್ಪ ಗಲಗಲಿ ಇವರ ಕಾವ್ಯನಾಮ ಮಧುರ ಚನ್ನ. ಇಲ್ಲಿ ಒಂದು ಕೋಡ್ ವರ್ಡ್ ಅಂದರೆ ಚನ್ನ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ, ಮಧುರ ಚನ್ನ ಅನ್ನೋದು ಬರುತ್ತೆ. ಇಲ್ಲಿ ಇನ್ನೊಂದು ಹೊಂದಿಸಿ ಬರೆಯಿರಿ ಪ್ರಶ್ನೆ ಇದೆ. ಇದು ಎರಡು ಸಾವಿರದ ಹದಿನೆಂಟರ Group c ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಭಾರತಿ ಸುತ ಎಸ್ ಆರ್ ನಾರಾಯಣರಾವ್, ಭಾರತಿ ಸುತ ಎಸ್ ಆರ್ ನಾರಾಯಣರಾವ್ ಆಗುತ್ತೆ. ಇನ್ನು ಮಧುರ ಚೆನ್ನ ಈಗ ತಾನೇ ಕೋಡ್ ವರ್ಡನ್ನು ಹೇಳಿದೆ, ಚೆನ್ನ ಅಂತ ಬಂದರೆ ಚನ್ನಮಲ್ಲಪ್ಪ ಗಲಗಲಿ, ಆನಂದಕಂದ ಬೆಟಗೇರಿ ಕೃಷ್ಣ ಶರ್ಮಾ, ಇನ್ನು ಆದಿರಂಗಾಚಾರ್ಯ. ಇದು ಕೂಡ ಇದಕ್ಕೂ ಕೂಡ ನಾನು ನಿನ್ನೆ ನಿಮಗೆ ಕೋಡ್ ವರ್ಡನ್ನು ಹೇಳಿದ್ದೆ, ರಂಗ ಅಂತ ಬಂದರೆ ಅದು ಶ್ರೀರಂಗ ಅಂತ ಆಗುತ್ತೆ ಅಂತ. ಸೊ ಈ ರೀತಿ ನಾವು ಕೆಲವೊಂದಿಷ್ಟು ಕೋಡ್ ವರ್ಡ್ಗಳನ್ನು ಮಾಡಿಕೊಂಡಿದ್ರೆ ನಾವು ಸುಲಭವಾಗಿ ಇಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹಾಕ್ಬೋದು. ನಾವು ಹೊಂದಿಸಿ ಬರೆಯಿರಿಯನ್ನು ಮ್ಯಾಚ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಎರಡರಿಂದ ಮೂರು ಕಾವ್ಯನಾಮಗಳು ನಮಗೆ ಸ್ಪಷ್ಟವಾಗಿ ಗೊತ್ತಿದ್ದರೆ ನಾವು ಸರಿಯಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ನೆಕ್ಸ್ಟ್ ನೋಡೋಣ. ಕನ್ನಡದ ದಾಸಯ್ಯ ಎಂದು ಪ್ರಖ್ಯಾತವಾಗಿರುವ ಶಾಂತಕವಿ ಇವರ ಪೂರ್ಣ ಹೆಸರನ್ನು ಈಗ ಆಲ್ರೆಡಿ ಒಂದ್ಸತಿ ನೋಡಿದ್ವಿ, ಸಕ್ಕರಿ ಬಾಳಾಚಾರ್ಯ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಕರ್ನಾಟಕ ಪ್ರಹಸನ ಪಿತಾಮಹ. ಕರ್ನಾಟಕ ಪ್ರಹಸನ ಪಿತಾಮಹ ಅಂತ ನಾವು ಯಾರನ್ನು ಕರಿತೀವಿ ಅಂತ ನಮಗೆ ಈ ಒಂದು ಪ್ರಶ್ನೆಯನ್ನು ಹೈಸ್ಕೂಲ್ ಟೀಚರ್ ಕ್ವಶನ್ ಪೇಪರಲ್ಲಿ ಎರಡು ಸಾವಿರದ ಐದರಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಕೇಳಿದರು. Options T P Kailasam, Sriranga, Kuvempu, C G K ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟಿ ಪಿ ಕೈಲಾಸಂ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆನಾ? ಕರ್ನಾಟಕ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ. ನೆನ್ನೆ ಕೇಳಿದಂತಹ ಪ್ರಶ್ನೆಗೆ ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ಹೇಳಿದ್ದೀರಾ. ಈಗ ನಿಮ್ಮ ಹೆಸರುಗಳನ್ನು ಓದುವಂತಹ ಸಮಯ. Kumar P, Kanchana, Chandrashekhar, Sangeetha, Roopa, Shobha, Siddu Patil, Ratna, Nirmala, Sangeetha T, Anitha, Manjula, Siddanna, Shashirekha, Raghavendra, Vijayalakshmi, Lakshmi Pattar, Roopa Chavan, Shobha V, Supreetha, Ningu C, Lohi Samrat, Shruti, Vidyayam, Deepika, Bharathi, Jyothi. ನೀವೆಲ್ಲರೂ ಕೂಡ ಸರಿಯಾದ ಉತ್ತರವನ್ನೇ ಹೇಳಿದ್ದೀರಾ. So special thanks to all of you, because ನೀವೆಲ್ಲರೂ ಕೊನೆಯವರೆಗೂ ವಿಡಿಯೋನ ವಾಚ್ ಮಾಡಿ ಸರಿಯಾದ ಉತ್ತರವನ್ನು ಹೇಳಿದ್ದೀರಾ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಪರೀಕ್ಷೆಗೆ ಈಗಲಿಂದನೇ ತಯಾರಿಯನ್ನು ನಡೆಸಿ, ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹೆಚ್ಚು ಕ್ಲಿಷ್ಟವಾಗ್ತಿದೆ ಇತ್ತೀಚೆಗೆ. ಹಾಗಾಗಿ ನಾವು ನಮ್ಮ ಅಭ್ಯಾಸವನ್ನು ಕೂಡ ಪ್ರತಿದಿನ ಮಾಡಲೇಬೇಕಾಗತ್ತೆ. ಮತ್ತು ಈ ಒಂದು ಸೆಷನ್ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಇದರ ಮೇಲೆ ಖಂಡಿತವಾಗ್ಲೂ ನಮಗೆ ಕ್ವಶನ್ಸ್ಗಳು ಬಂದೇ ಬರುತ್ತೆ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಈಗ ನಾವು ನೆಕ್ಸ್ಟು ಈಗ ಕವಿಗಳ ಕಾವ್ಯನಾಮಗಳ ಕುರಿತಾಗಿ ತಿಳ್ಕೊಂಡ್ವಿ, ಬಿರುದುಗಳ ಕುರಿತಾಗಿ ತಿಳ್ಕೊಂಡಿದ್ದೀವಿ. ನೆಕ್ಸ್ಟು ವಚನಕಾರರ ಅಂಕಿತದ ಕುರಿತಾಗಿ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಅದರ ಮಾಹಿತಿಯನ್ನು ನಾವು ಮುಂದಿನ ಸೆಷನ್ನಲ್ಲಿ ತಿಳ್ಕೊಳ್ತಾ ಹೋಗೋಣ. ಮತ್ತು ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ, ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.